Hi, hello, ನಮಸ್ಕಾರ. ಪೊಲೀಸ್ ಟೈಮ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಎಂದಿನಂತೆ ಹತ್ತು ಹಲವು ವಿಶೇಷ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದ್ದೇವೆ. ಅದರಂತೆ ಇವತ್ತು ಡೈನಾಮಿಕ್ ಕಾಪ್, ಇದು ಐ ಪಿ ಎಸ್ ಚಾವಡಿ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮಂಡ್ಯದ ಎಸ್ ಪಿ ಆಗಿರುವಂತಹ ಮಲ್ಲಿಕಾರ್ಜುನ ಬಾಲದಂಡಿ ಅವರು. ಈ ವಿಶೇಷ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತವನ್ನು ಬಯಸ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
Sir, ಓರ್ವ ರೈತನ ಮಗನಾಗಿ ಬಡತನವನ್ನ ಬಡಿದೋಡಿಸಿದಂತಹ ಬಲದಂಡಿಯಾಗಿ ಯಾವ ರೀತಿ ನಿಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ರಿ ಅನ್ನೋದಾದ್ರೆ?
ನಾನು ಬೆಳೆದದ್ದು ಮೂಲತಃ ಒಂದು ರೈತ ಕುಟುಂಬದಲ್ಲಿ ಮತ್ತು ವಿಶೇಷ ಅಂತಂದರೆ ನಾನು ಕೃಷಿಯಲ್ಲಿನೇ ಪದವಿ ಪಡೆದು ಮತ್ತು ಕೃಷಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಆ ಕೃಷಿಯಲ್ಲಿ ಏನೋ ಮಾಡ್ಬೇಕಂತೇಳಿ ಒಂದು ಕನಸನ್ನು ಕಟ್ಟಿಕೊಂಡು ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿದ್ದೆ. ತದನಂತರದಲ್ಲಿ ಸಿವಿಲ್ ಸೇವೆ ಮಾಡಬೇಕಂತೇಳಿ ಒಂದು ಉದ್ದೇಶದಿಂದ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಲ್ಲಿಂದ ಪ್ರಯತ್ನವನ್ನು ನಾನು ಪ್ರಾರಂಭಿಸಿದೆ.
ಎಸ್, ನೀವು ಓರ್ವ ರೈತನ ಮಗ, ಕಡು ಬಡತನದ ಕುಟುಂಬ ಅಂತಲೇ ಹೇಳ್ಬೋದು. ಈ ಬಡತನದ ಬಗ್ಗೆ ನಿಮ್ಮ ವ್ಯಾಖ್ಯಾನ ಹೇಳೋದಾದ್ರೆ ಸರ್?
ಬಡತನದ ಬಗ್ಗೆ ಹೇಳ್ಬೇಕಂತಂದ್ರೆ ಹಳ್ಳಿಗಳಲ್ಲಿ ಜೀವನ ಬಹಳ ಕಷ್ಟ ಇರ್ತದೆ. ಪ್ರತಿಯೊಂದು ಫೆಸಿಲಿಟಿ ಇರ್ಬೋದು, ಸಾರಿಗೆ ವ್ಯವಸ್ಥೆ ಇರ್ಬೋದು, ಮನೆ ವ್ಯವಸ್ಥೆ ಇರ್ಬೋದು, ಅಥವಾ ಸ್ಕೂಲುಗಳ ವ್ಯವಸ್ಥೆ ಇರ್ಬೋದು, ಭಾಳ ಕಷ್ಟಕರ ಒಂದು ಜೀವನ ಇರ್ತದೆ. ಅಂಥದನ್ನು ಮೆಟ್ಟಿ ನಿಂತು ಸ್ಕೂಲಿಗೆ ಹೋಗೋದೇ ಒಂದು ದೊಡ್ಡ ವಿಶೇಷ ಆಗಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಮನೆಯಿಂದ ಸ್ಕೂಲ್ ಇರೋದು ಆಲ್ಮೋಸ್ಟ್ ಮೂರು ಕಿಲೋಮೀಟರ್ ದೂರದಲ್ಲಿ ಇರ್ತದೆ.
ನಿಜ. ಹ್ಮ್ ಹ್ಮ್
ನಾನು ಒಂದನೇ ತರಗತಿಯಿಂದ ಆ ಒಂದು ಸ್ಕೂಲ್ನಲ್ಲಿ ಒಂದು ಏಳು ವರ್ಷಗಳ ಕಾಲ ಅದೇ ಸ್ಕೂಲ್ನಲ್ಲಿ ಕಲ್ತಿದ್ದು.
ಪ್ರೈಮರಿ.
ಅದಾ ಹಾಂ ಪ್ರೈಮರಿ ಪ್ರೈಮರಿ ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ದು.
ಹ್ಮ್
ತದನಂತರ ಹೈಸ್ಕೂಲ್ ಅದು ಇನ್ನೂ ಒಂದು ಕಿಲೋಮೀಟರ್ ದೂರ ಇತ್ತು. ಅದು ಸರ್ಕಾರಿ ಪ್ರೌಢಶಾಲೆ. ಅಲ್ಲಿ ನನ್ನ ಒಂದು ಹೈಸ್ಕೂಲನ್ನು ಮಾಡಿ ಪ್ರಥಮ ಸ್ಥಾನದಲ್ಲಿ ನಾನು ಹೈಸ್ಕೂಲ್ನಲ್ಲಿ ಟೆಂತ್ನಲ್ಲಿ ಪಾಸಾಗಿ ನಂತರದಲ್ಲಿ ನಾನು ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ನಮ್ಮ ತಾಲೂಕಾ ಪ್ಲೇಸ್ ಏನಿದೆ ರಾಯ್ಬಾಗ್ ಅಂತ ಇದೆ, ಅಲ್ಲಿ ನಾನು ಪಿ ಯು ಸಿಯನ್ನು ಮುಗಿಸಿದೆ.
ಹ್ಮ್ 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 ಓಕೆ. ಉತ್ತರ ಕರ್ನಾಟಕದ ಮಂದಿ ಅಂದ್ರೆ ಅದೊಂದು ಖಡಕ್ತನ. ಹ್ಮ್ ಇನ್ನು ಟೆಂತ್ವರೆಗೂ ತಾವು ತಮ್ಮ ಮೂಲ ಗ್ರಾಮದಲ್ಲಿ ಓದ್ತೀರಿ, ಅದಾದ ನಂತರ ತಾಲೂಕು ಕ್ಷೇತ್ರಕ್ಕೆ ಹೋಗ್ತೀರಿ, ಅಲ್ಲಿ ಪಿ ಯು ಸಿ ವ್ಯಾಸಂಗ ಮಾಡ್ತೀರಿ, ಡಿಗ್ರಿ ಆಗುತ್ತೆ. ಅದಾದ ನಂತರ ನೀವು ಯಾವ ಸಂದರ್ಭದಲ್ಲಿ ನಾನು ಕಾಂಪಿಟೇಟಿವ್ ಸೆಕ್ಟರ್ಗೆ ರೆಡಿ ಆಗಬೇಕು, ನಾನು ಐ ಪಿ ಎಸ್ ಆಗಬೇಕು, ನೀವು ಪ್ರಾರಂಭಿಕವಾಗಿ ಅನ್ಕೊಂಡಿದ್ರ ನಾನೊಬ್ಬ ಐ ಪಿ ಎಸ್ ಅಧಿಕಾರಿ ಆಗಬೇಕು ಅಂತ?
ನಾನು ಮೊದಲು ಏನು ವಿದ್ಯಾಭ್ಯಾಸ ಮಾಡ್ತಾಯಿದ್ದೆ, ಟೆಂತ್ನಲ್ಲಿ ನಾನು ಫಸ್ಟ್ ನಮ್ಮ ಸ್ಕೂಲಿಗೆ ಫಸ್ಟ್ ಬಂದಾಗ ನನ್ನಲ್ಲಿ ಏನೋ ಸ್ವಲ್ಪ ಶಕ್ತಿ ಇದೆ, ನಾನು ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಹೋಗಬಲ್ಲೆ ಅಂತೇಳಿ ಒಂದು ಅನಿಸಿತ್ತು.
ಹ್ಮ್ ಹ್ಮ್
ಅದಾದ ನಂತರ ಪಿ ಯು ಸಿಯಲ್ಲಿ ಸಹಿತ ನಾನು ಪ್ರಥಮ ಪಿ ಯು ಸಿಯಲ್ಲಿ ನಾನು ಕನ್ನಡ ಮೀಡಿಯಮ್ದಿಂದ ಇಂಗ್ಲೀಷ್ ಮೀಡಿಯಮ್ಗೆ ಒಮ್ಮೆಲೆ ಹೋದಾಗ ಆ ಮಾರ್ಕ್ಸ್ ಭಾಳ ಕಮ್ಮಿ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಏನೋ ಆಗ್ತದೋ ಇಲ್ಲೋ ಅಂತೇಳಿ ಅನಿಸಿತ್ತು ಆ ಒಂದು ಸಂದರ್ಭದಲ್ಲಿ. ಬಟ್ ಸೆಕೆಂಡ್ ಇಯರ್ ಬರುವ ಹೊತ್ತಿಗೆ ನಾನು ಪಿಕಪ್ ಆದೆ.
ಹ್ಮ್
ಇಂಗ್ಲೀಷ್ ಮೀಡಿಯಮ್ನ ಪಿಕಪ್ ಆಗಿ ನಾನು ಅಗೇನ್ ಪಿ ಯು ಸಿಯಲ್ಲಿ ಸಹಿತ ನಮ್ಮ ಕ್ಲಾಸ್ಗೆ ಫಸ್ಟ್ ಬಂದೆ.
ಗ್ರೇಟ್.
ಅದು ಬಂದ ಮೇಲೆ ನನಗೆ ಅನಿಸ್ತು ಸ್ವಲ್ಪ ನಾನು ಏನಾದರೂ ಮಾಡ್ಬೋದು, ಆದರೆ ಈ ಥರ ಉನ್ನತ ಒಂದು ಸ್ಥಾನಕ್ಕೆ ಹೋಗ್ತೇನೆ ಅಂತೇಳಿ ಅಂದ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್
ಯಾವುದಾದ್ರೂ ಒಂದು ಜಾಬ್ ಸಿಗ್ಬೋದು ನನಗೆ ಇನ್ನಷ್ಟು ಹೆಚ್ಚಿನ ಓದಿದರೆ ಅಂತೇಳಿ ಆ ಒಂದು ಒಂದು ಹಂತದಲ್ಲಿ ನನಗನಿಸಿತ್ತು.
ತಾಲೂಕು ಇದಕ್ಕೆ ಬರ್ತೀರಿ, ಅಲ್ಲಿಂದ ನಿಮ್ಮ ಪಿ ಯು ಸಿ ವ್ಯಾಸಂಗ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಹೇಳೋದಾದ್ರೆ ಸರ್?
ಅಲ್ಲಿಂದ ಹೇಳೋದಾದರೆ ನಾನು ಕನ್ನಡ ಮೀಡಿಯಮ್ದಿಂದ ಇಂಗ್ಲೀಷ್ ಮೀಡಿಯಮ್ಗೆ ಬಂದ ತಕ್ಷಣ ನನಗೆ ಸ್ವಲ್ಪ ಕಷ್ಟ ಆಯಿತು ಅವಾಗ ಪಿಕಪ್ ಆಗೋದಕ್ಕೆ.
ಹ್ಮ್ ಹ್ಮ್
ಹೀಗಾಗಿ ನನಗೆ ಫಸ್ಟ್ ಪಿ ಯು ಸಿಯಲ್ಲಿ ಭಾಳ ಕಡಿಮೆ ಮಾರ್ಕ್ಸ್ ಬಂತು.
ಹೆಂಗಿತ್ತು ಸರ್ ಅಲ್ಲಿ ಇಂಗ್ಲೀಷ್ ಮೇಸ್ಟ್ರುಗಳು ಇದ್ದಿದ್ದಾಗ್ಲಿ, ಮ್ಯಾಥ್ಸಿಗೆ ಹೆಂಗಿತ್ತು?
ಟೋಟಲ್ ಆಗಿ ಹೇಳ್ಬೇಕಂತಂದರೆ ಏನೂ ಅರ್ಥ ಆಗ್ತಾ ಇರಲಿಲ್ಲ.
ಗ್ರೇಟ್.
ಕನ್ನಡ ಮೀಡಿಯಮ್ದಲ್ಲಿ ಕನ್ನಡ ಒಂದು ಏನು ಸಬ್ಜೆಕ್ಟ್ ಇರ್ತದೆ ಅದನ್ನು ಬಿಟ್ಟು ಉಳಿದ ಸಬ್ಜೆಕ್ಟ್ಗಳು ಅರ್ಥ ಆಗ್ತಾ ಇರಲಿಲ್ಲ.
ಓಕೆ.
ಇಂಗ್ಲೀಷ್ನಲ್ಲಿ ಹೇಳ್ತಾ ಇದ್ರು, ನಮಗೆ ಕೋಪಪ್ ಆಗೋದು ಆಗ್ತಾ ಇರಲಿಲ್ಲ.
ಹ್ಮ್
ಹೀಗಾಗಿ ಒಂದು ವರ್ಷ ಭಾಳ ಸ್ಟ್ರಗಲ್ ಮಾಡಿದ್ವಿ.
ಹ್ಮ್ ಹ್ಮ್
ಸ್ಟ್ರಗಲ್ ಮಾಡಿದ ಮೇಲೆ ನಂತರ ಸಬ್ಜೆಕ್ಟ್ನಲ್ಲಿ ಸ್ವಲ್ಪ ಅರ್ಥ ಮಾಡ್ಕೋ ಒಂದು ಕೆಪಾಸಿಟಿ ಇತ್ತು.
ಹ್ಮ್
ಆ ಒಂದು ಹಿನ್ನೆಲೆಯಲ್ಲಿ ನಾನು ಓದ್ತಾ ಹೋದೆ. ನಿಧಾನಕ್ಕೆ ಸ್ವಲ್ಪ ಇಂಗ್ಲೀಷ್ನಲ್ಲಿ ಆನ್ಸರನ್ನು ಬರೀಲಿಕ್ಕೆ ಅದಕ್ಕೆ ಇದಕ್ಕೆ ನಮಗೆ ಬರ್ತಾಯಿತ್ತು. ಸೊ ಸೆಕೆಂಡ್ ಇಯರ್ ಬರೋದ್ರೊಳಗಾಗಿ ಒಂದು ಹಂತಕ್ಕೆ ಬಂದ್ವಿ. ಸೆಕೆಂಡ್ ಇಯರ್ ಹಾಫ್ ಟರ್ಮ್ ಬರೋದ್ರಲ್ಲಿ ನಾನು ಸಹಿತ ಉಳಿದ ವಿದ್ಯಾರ್ಥಿಗಳ ಜೊತೆ ಒಂದು ಕಾಂಪಿಟೇಷನ್ ಮಾಡುವ ಒಂದು ಮಟ್ಟಕ್ಕೆ ಬಂದ್ವಿ. ಅದಾದಮೇಲೆ ಫೈನಲ್ ಆಗಿ ಎಕ್ಸಾಮ್ ರಿಸಲ್ಟ್ ಬಂದಾಗ ಕ್ಲಾಸಿಗೆ ನಾನೇ ಫಸ್ಟ್ ಬಂದಿದ್ದೆ.
ಗ್ರೇಟ್.
ಹೀಗಾಗಿ ನನ್ನಲ್ಲಿ ಏನೋ ಒಂದು ಶಕ್ತಿ ಇದೆ, ಇನ್ನೂ ನಾನು ಹೆಚ್ಚಿನ ಸ್ಥಾನಕ್ಕೆ ಹಾಂ ಎಬಿಲಿಟಿ ಇದೆ, ನಾನು ಯಾವುದಾದ್ರೂ ಒಂದು ಜಾಬ್ ತೊಗೋಬೋದು, ಅಲ್ಲಿ ತನಕ ಇನ್ನಷ್ಟು ಹೆಚ್ಚಿಗೆ ಓದಬೇಕಂತೇಳಿ ಒಂದು ಆಸೆ ಬಂತು.
ಆ ಎಬಿಲಿಟಿ ಇದೆ ಅಂತ ಅನ್ನಿಸ್ತು. ಹ್ಮ್ ಅಂದ್ರೆ ಆ ಕ್ಷಣದಲ್ಲೂ ನಿಮ್ಗೆ ಇರ್ಲಿಲ್ಲ ನಾನೊಬ್ಬ ದಕ್ಷ ಅಧಿಕಾರಿ ಆಗ್ತೀನಿ, ಐ ಪಿ ಎಸ್ ಆಗ್ತೀನಿ, ಓದ್ ಕ್ಲಿಯರ್ ಆಗತ್ತೆ.
ಇಲ್ಲ ಇಲ್ಲ ಇರಲಿಲ್ಲ. ಹಾಂ, ಯಾವುದೋ ಒಂದು ಜಾಬ್ ಸಿಗ್ಬೋದೇನೋ ಒಂದು ಸ್ವಲ್ಪ ಪ್ರಯತ್ನ ಮಾಡಿದರೆ ಇನ್ನಷ್ಟು ಓದೋಣ ಅಂತೇಳಿ ಒಂದಿತ್ತು ಮಾತ್ರ.
ಓಕೆ. ಹ್ಮ್ ಹ್ಮ್
ಅದಾದಮೇಲೆ ನಾನು ಯಾವಾಗ ಬಿ ಎಸ್ ಸಿ ಅಗ್ರಿಕಲ್ಚರ್ ನಾನು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಸೇರಿಕೊಂಡೆ. ಅಲ್ಲಿ ಸೇರಿದ ಮೇಲೆ ಅಲ್ಲಿ ಹಾಂ
ಕೇಳ್ಬೋದಾ ಸರ್, ಯಾವ ಕಾರಣ ಅಗ್ರಿಕಲ್ಚರ್ ಮೇಲೆ ಆ ಆ ಆಸಕ್ತಿ ಹೆಂಗೆ?
ನಾವು ಹೇಳ್ಬೇಕಂತಂದರೆ ಹುಟ್ಟಿನಿಂದ ಒಂದು ನಮ್ಮದು ತೋಟದಲ್ಲಿ ಮನೆ ಇದೆ.
ಹ್ಮ್ ಹ್ಮ್
ಬೆಳಗ್ಗೆ ಸ್ಟಾರ್ಟ್ ಆದ್ರೇ ದನಗಳ ಜೊತೆ ಮತ್ತು ಜಮೀನುಗಳಿಗೆ ನೀರು ಹಾಯಿಸೋದಿರ್ಬೋದು, ಕಳೆ ತೆಗೆಯೋದಿರ್ಬೋದು, ಜಮೀನಿನಲ್ಲಿ ರಾಶಿ ಮಾಡೋದಿರ್ಬೋದು, ಪ್ರತಿಯೊಂದು ಆ್ಯಕ್ಟಿವಿಟಿಯಲ್ಲಿ ನಾನು ನಮ್ಮ ತಂದೆ ತಾಯಿಗಳ ಜೊತೆ, ನಮ್ಮ ಸಿಸ್ಟರ್ಸ್ಗಳಿದ್ರು ಅವ್ರ ಜೊತೆ ಪ್ರತಿಯೊಂದರಲ್ಲಿ ನಾನು ಭಾಗಿಯಾಗ್ತಾಯಿದ್ದೆ.
ಓಕೆ.
ನಮ್ಮ ಸ್ಕೂಲ್ನಿಂದ ಬಂದ ನಂತರ ಕೆಲಸ ಅವರು ಮಾಡ್ತಾಯಿದ್ದಾಗ ನಾನು ಹೋಗ್ತಿದ್ದೆ. ಸೊ ನಮ್ಮ ತೋಟದಲ್ಲೇ ಮನೆ ಇದ್ದಿದ್ದರಿಂದ ನೀರು ಹಾಯಿಸ್ಬೇಕಂತಂದರೆ ಕರೆಂಟ್ ಬಂದ ತಕ್ಷಣ ನೀರು ಬಟನ್ ಬಿಡಲಿಕ್ಕೆ ಹೋಗ್ತಿದ್ದೆ. ಆ ಥರ ಇದು ಮಾಡ್ತಾಯಿದ್ವಿ.
ಹ್ಮ್
ಮತ್ತು ದನಗಳು ಸಾಕಷ್ಟು ಹೈನುಗಾರಿಕೆ ಇರ್ತೈತೆ ನಮ್ಮಲ್ಲಿ.
ಓಕೆ.
ಹಾಗಾಗಿ ಭಾಳಷ್ಟು ದನಗಳು ಇದ್ದಾಗ ಅದಕ್ಕೆ ಮೇವು ತರುವುದರಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೆ.
ಹ್ಮ್ ನೀವು ನೀವು ಮಾಡಿದಿರಿ ಅಂತ ಆಯ್ತು.
ಸೊ ಮಾಡಿದ್ದೀನಿ.
ಗ್ರೇಟ್.
ಆಲ್ಮೋಸ್ಟ್ ಎಲ್ಲ ಜಮೀನಿನಲ್ಲಿ ಏನೇನು ಕೆಲಸಗಳಾಗ್ತವೆ ಆ ಎಲ್ಲ ಕೆಲಸಗಳನ್ನು ಸಹಿತ ನಾನು up to tenth P U ಸಿವರೆಗೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಪಿ ಯು ಸಿ ಆದಮೇಲೆ ನಾನು ಯಾವಾಗ ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋದೆ, ಅಲ್ಲಿ ತನಕ ನಾನು ಮಾಡಿದ್ದೀನಿ.
ಅಗ್ರಿಕಲ್ಚರ್ಗೆ. ಹಾಂ. ಹ್ಮ್ ಹ್ಮ್
ಮತ್ತು ಅದು ಒಂದು ಸ್ಫೂರ್ತಿ ಆದಂಗೆ ನನಗೆ ಅಗ್ರಿಕಲ್ಚರ್ ನಮ್ಮದು ಫೀಲ್ಡ್ ಇರೋದ್ರಿಂದ ಅದರಲ್ಲಿ ಮಾಡಿದರೆ ನನಗೆ ಇನ್ನಷ್ಟು ಈಸಿ ಆಗ್ಬೋದು, ನನಗೆ ಇಂಟ್ರೆಸ್ಟ್ ಸಹಿತ ಅದರಲ್ಲಿ ಇರೋದ್ರಿಂದ ಅದು ಒಂದು ನನಗೆ ಇದಾಯಿತು.
ಹ್ಮ್ ಹೌದು. ಹ್ಮ್
ಅದರಲ್ಲಿ ಮುಖ್ಯವಾಗಿ ಕಬ್ಬು, ನಮ್ಮಲ್ಲಿ ಕಬ್ಬು ಬೆಳಿತೀವಿ ನಾವು ಜಾಸ್ತಿ. ಆ ಕಬ್ಬು ಬೆಳೆಯಲ್ಲಿನೇ ನಾನು ಎಮ್ ಎಸ್ ಸಿಯಲ್ಲಿ ಒಂದು ರಿಸರ್ಚ್ ಸಹಿತ ನಾನು ಮಾಡಿದ್ದೆ.
ಹ್ಮ್ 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 ಓ ಹೋ,
ಅದು ನನ್ನ ಇಂಟ್ರೆಸ್ಟಿಂಗ್ ಕ್ರಾಪ್ ಅಂತೇಳಿ ಆ ಒಂದು ಬೆಳೆಯಲ್ಲಿನೇ ನಾನು ಹಾಂ
ನೋಡಿ, ಸೂಪರ್ ಕಾಪ್ ಇಂದ ಇಂಟ್ರೆಸ್ಟೆಡ್ ಕ್ರಾಪ್ ಅಲ್ಟಿಮೇಟ್.
ಹ್ಞೂ ಸೊ ಹಂಗಾಗಿ ನಾನು ಆ ಒಂದು ಬೆಳೆ ಬಗ್ಗೆ ನಾನು ಹುಟ್ಟಿನಿಂದ ಒಲವು ಇತ್ತು.
ಎಸ್.
ಆ ಕಬ್ಬಿನಲ್ಲೇ ಬೆಳೆದು ಬಂದವರು ನಾವೆಲ್ಲ. ಆ ಕಬ್ಬು ತಿಂದೇ ನಾವು ಎಷ್ಟೋ ಸಲ ನಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಂಡವರು.
ಹ್ಮ್ ತುಂಬಿಸ್ಕೊಂಡಿದ್ದೀರಿ.
ಸೊ ಹಾಗಾಗಿ ಆ ಆ ಒಂದು ಬೆಳೆ ಬಗ್ಗೆ ನನಗೆ ಹೆಚ್ಚಿನ ಒಲವಿತ್ತು.
ಹ್ಮ್ ಹ್ಮ್
ಹಾಗಾಗಿ ನಾನು ರಿಸರ್ಚನ್ನು ಸಹಿತ ಅದೇ ಒಂದು ಕ್ರಾಪನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡಾಗ ಸಹಿತ ನಾನು ರಿಸರ್ಚ್ ಮಾಡ್ತಾ ಇರುವಾಗನೇ ಜರ್ಮನಿಯಲ್ಲಿ ಸಹಿತ ಅದೇ ಒಂದು ರಿಸರ್ಚ್ ಬಗ್ಗೆ ನನಗೆ ಒಂದು ಆಫರ್ ಸಹಿತ ಬಂದಿತ್ತು ಎಮ್ ಎಸ್ ಸಿ ಮಾಡ್ತಾ ಇರುವಾಗ.
ಓಹೋ. ಹಾಂ.
ಬಟ್ ನಾನು ಇದೇ ದೇಶದಲ್ಲಿ ಇರಬೇಕು ಅಂತೇಳಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದಬೇಕಂತೇಳಿ ಒಂದು ದೃಷ್ಟಿಯಿಂದ ಅದನ್ನು ನಿರಾಕರಿಸಿ ನಾನು ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಪ್ರಾರಂಭ.
ಹ್ಮ್ ಹ್ಮ್ ಅಂದ್ರೆ ನೀವು ಐ ಪಿ ಎಸ್ ಅಧಿಕಾರಿ ಆಗಿಲ್ಲದೆ ಇದ್ದಿದ್ರೆ ಫಾರಿನ್ ಇನ್ಸ್ಟಿಟ್ಯೂಟ್ ನಲ್ಲಿ ಒಬ್ಬ ಅದ್ಭುತ ಪ್ರೊಫೆಸರ್.
ಹೌದು ಹೌದೌದು. ನಾನೇನೋ ಒಂದು ರಿಸರ್ಚ್ ಮಾಡ್ತಾ ಇದ್ದೆ, ಆ ಒಂದು ರಿಸರ್ಚ್ ಅಲ್ಲಿಗೆ ಅಲ್ಲೇ ನಡೀತಾ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ನನಗೂ ಸಹಿತ ಸೆಲೆಕ್ಟ್ ಮಾಡಿದರು. ಹಾಂ ಹೌದು
ಗ್ರೇಟ್ ಗ್ರೇಟ್. ನೆಕ್ಸ್ಟು ನಿಮ್ಮ ಅಗ್ರಿಕಲ್ಚರ್ ಡಿಗ್ರಿ ಮುಗಿಯುತ್ತೆ ಸರ್. ಆನಂತರ ಆ ಕ್ಷಣದಲ್ಲೂ ನಿಮಗೆ ಗೊತ್ತಿರಲಿಲ್ಲ ಅನ್ಸುತ್ತೆ ನೀವೊಬ್ರು ಅಧಿಕಾರಿ ಆಗ್ತೀರಿ, ಐ ಪಿ ಎಸ್ ಓದ್ತಾ ಇದ್ದೀರಿ, ಆ ಥರದ್ದು ಯಾವುದೇ ಮನಸ್ಥಿತಿಗಳು ಇರಲಿಲ್ಲ.
ಹೌದು ಹೌದೌದು. ನಾನು ಆ್ಯಕ್ಚುಲಿ ಡಿಗ್ರಿ ಮುಗಿದ ತಕ್ಷಣ ನಮ್ಮ ಮನೆಯಲ್ಲಿ ಸಹಿತ ಸಾಕಷ್ಟು ಅಷ್ಟೊಂದು ಅನುಕೂಲಕರವಾದ ಒಂದು ಪರಿಸ್ಥಿತಿ ಇರಲಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಯಾವ್ದಾದ್ರು ಒಂದು ಪ್ರೈವೇಟ್ನಲ್ಲಿ ಸಾಕಷ್ಟು ಜಾಬ್ ಸಿಗ್ತವೆ, ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಅಥವಾ ಸೀಡ್ಸ್ ಕಂಪ್ನಿಯಲ್ಲಿ ಅಗ್ರಿಕಲ್ಚರ್ ಡಿಗ್ರಿ ಮಾಡಿದ ಮೇಲೆ ಅಂಥ ಕಡೆ ಸೇರ್ಕೊಳ್ಳೋ ಅಂತೇಳಿ ನಮ್ಮ ತಂದೆ ಮತ್ತು ನಮ್ಮ ಮನೆಯವರೆಲ್ಲ ಹೇಳಿದರು.
ಹ್ಮ್ ಹೌದು.
ಆದರೂ ಸಹಿತ ನಾನು ಇನ್ನೊಂದು ಸ್ವಲ್ಪ ಎಮ್ ಎಸ್ ಸಿ ಆದರೂ ಮಾಡೋಣ, ಅಲ್ಲಿ ಮಾಡಿದರೆ ಇನ್ನೂ ಹೆಚ್ಚಿನ ಸ್ಕೋಪ್ ಸಿಗ್ತದೆ ಅಂತೇಳಿ ನಾನು ಸ್ಕಾಲರ್ಶಿಪ್ ಮಾಡಿ ಮಾಡ್ತೀನಿ ಅಂತೇಳಿ ನಮ್ಮ ಮನೆಯಲ್ಲಿ ಹೇಳಿ ಕನ್ವಿನ್ಸ್ ಮಾಡಿದೆ.
ಹ್ಮ್ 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 ಗ್ರೇಟ್.
ಹಾಗಾಗಿ ನಾನು ಜೆ ಆರ್ ಎಫ್ ಅಂತೇಳಿ ಒಂದು ಪರೀಕ್ಷೆ ಇರ್ತದೆ, ಆ ಪರೀಕ್ಷೆಗೆ ತಯಾರಿ ಮಾಡಿದೆ. ತಯಾರಿ ಮಾಡಿದ ಮೇಲೆ ನನಗೆ ಅದರಲ್ಲಿ ಆಲ್ ಇಂಡಿಯಾ ಲೆವೆಲ್ನಲ್ಲಿ ನನಗೆ ಐದನೇ ರ್ಯಾಂಕ್ ಬಂತು.
ಓ ಹ್ಮ್ ಹ್ಮ್
ಒಂದು I C ಆರ್ದವರು ಕಂಡಕ್ಟ್ ಮಾಡೋ ಪರೀಕ್ಷೆಯಲ್ಲಿ ಐದನೇ ರ್ಯಾಂಕ್ ಬಂದ ತಕ್ಷಣ ನಾನು ನನಗೆ ಹರಿಯಾಣದಲ್ಲಿ ಒಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದೆ, ಆ ಏನು ಯೂನಿವರ್ಸಿಟಿಯಲ್ಲಿ ಎಮ್ ಎಸ್ ಸಿ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು.
ಅವಕಾಶ ಸಿಗುತ್ತೆ.
ಸೊ ಸೊ ಅಲ್ಲಿಂದ ನಾನು ಅಲ್ಲಿ ಯಾವಾಗ ನಾನು ಹೋದೆ ಆವಾಗ ನೋಡಿದಾಗ ನಮ್ಮ ಭಾಳಷ್ಟು ಜನ ಸೀನಿಯರ್ಸ್ ಇದ್ದರು.
ಎಸ್
ನಮ್ಮ ಸ್ಟೇಟ್ ಹೊರತುಪಡಿಸಿ ಮಹಾರಾಷ್ಟ್ರ ಇರ್ಬೋದು, ಬಿಹಾರ್ ಇರ್ಬೋದು, ಯು ಪಿ ಇರ್ಬೋದು, ಬೇರೆ ಬೇರೆ ಎಲ್ಲ ಸ್ಟೇಟಿಂದ ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದರು. ಅವರೆಲ್ಲರೂ ಪ್ರಿಪ್ರೇಷನ್ ಭಾಳ ಒಳ್ಳೆಯ ರೀತಿಯಿಂದ ಪ್ರಿಪ್ರೇಷನ್ ಮಾಡ್ತಾಯಿದ್ರು.
ಹ್ಮ್
ಭಾಳಷ್ಟು ಜನ I A S interview ಕೊಡ್ತಾಯಿದ್ರು, ಕೆಲವೊಬ್ಬರು ಅವ್ರವ್ರ ಸ್ಟೇಟ್ ಸರ್ವಿಸ್ನಲ್ಲಿ ಪಾಸ್ ಆಗ್ತಾಯಿದ್ರು.
ಹ್ಮ್ ಹ್ಮ್
ಹೀಗೆ ಅಂಥವ್ರ ಮಧ್ಯೆ ನಾನು ಬೆಳೆದಾಗ ನಾನು ಸಹಿತ ಆ ಒಂದು ದೊಡ್ಡದಾದಂಥ ಪರೀಕ್ಷೆಗಳಲ್ಲಿ ನಾನು ಪಾಸ್ ಮಾಡಬಲ್ಲೆ, ಅವ್ರ ಜೊತೆ ನಾನು ಮಾಡ್ಬೋದು ಅಂತೇಳಿ ಅನಿಸಿದ್ರಿಂದ ಅವಾಗಲೇ ಸ್ಟಾರ್ಟ್ ಮಾಡಿದ್ದೆ ನಾವು ಆ್ಯಕ್ಚುಲಿ.
ಆಫ್ಟರ್ ಪಿ ಜಿನೇ ನೀವು ಕಾಂಪಿಟೇಟಿವ್ ಸೆಕ್ಟರ್ ಕಡೆ ಮುಖ ಮಾಡಿದ್ದು.
ಹೌದು, ಪಿ ಜಿ ಮಾಡ್ತಾ ಇರುವಾಗನೇ ಆ ಒಂದು ಇದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ.
ಓಕೆ
ನಾನು M S C second year ಇರುವಾಗಲೇ ನಾನು ಕೆ ಎ ಎಸ್ನಲ್ಲಿ ಇಂಟರ್ವರೆಗೆ ಹೋಗಿದ್ದೆ. ನಮ್ಮ K S first time ಬರೆದಾಗ ಇಂಟರ್ವರೆಗೆ ಹೋದೆ.
ಓ ಓಕೆ ಹಾಂ ಹಾಂ ಹಾಂ
ಬಟ್ ಆ ಒಂದು ಸಂದರ್ಭದಲ್ಲಿ ಮಾರ್ಕ್ಸ್ ಕಮ್ಮಿ ಇದೆ ಅಂತೇಳಿ ಇಂಟರ್ವ್ಯೂದಲ್ಲಿ ಆಗಲಿಲ್ಲ. ಅದೇ ಸಂದರ್ಭದಲ್ಲಿ ನಾನು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಒಂದು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದೆ, ರೇಂಜ್ ಫಾರೆಸ್ಟ್ ಆಫೀಸರ್ ಅಂತೇಳಿ.
ಹ್ಮ್ ಹ್ಮ್ ಎಸ್ ಸರ್.
ಆ ಒಂದು ಪರೀಕ್ಷೆಯಲ್ಲಿ ನಾನು ಪಾಸಾದೆ. ಆ ಒಂದು ಇದರಲ್ಲಿ ಫಸ್ಟ್ ಅಟೆಂಪ್ಟ್ನಲ್ಲಿನೇ ಕೇವಲ ಹತ್ತೇ ಸೀಟ್ ಇತ್ತು ನಮ್ಮ ಸ್ಟೇಟಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ಇದರಲ್ಲಿ ನಾನು ಪಾಸಾಗಿದ್ದರಿಂದ ಅದು ಭಾಳಷ್ಟು ಜನ ಸೀನಿಯರ್ಸ್ ಇರ್ಬೋದು ಮತ್ತು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಜಾಬ್ ಅದು ಚೆನ್ನಾಗಿದೆ, ಸ್ಟೇಟ್ನಲ್ಲಿದೆ, ಸೇರ್ಕೊಳ್ಳಿ ಅಂತೇಳಿ ನನಗೆ ಹೇಳಿದ್ರಿಂದ ನಾನು ಅಷ್ಟಕ್ಕೆ ನಾನು ಓದನ್ನು ಮುಗಿಸಿ ನಾನು ಸೇರ್ಕೋಬೇಕಾದಂಥ ಪರಿಸ್ಥಿತಿ ಬಂತು.
ಹೌದು ಹ್ಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮೊಟ್ಟ ಮೊದಲನೇ ಬಾರಿಗೆ ಪದಾರ್ಪಣೆ.
ಸೊ ಪಾದಾರ್ಪಣೆ ಮಾಡಿದೆ.
ಗ್ರೇಟ್.
ಅಲ್ಲಿ ಮಾಡಿದ ಮೇಲೆ ನನಗೆ ಟ್ರೈನಿಂಗ್ ಇತ್ತು. ಡಾರ್ಜಿಲಿಂಗ್ ಹತ್ತಿರ ಒಂದು ಪ್ಲೇಸ್ ಇದೆ, ಕರ್ಸಿಯಾಂಗ್ ಅಂತೇಳಿ, West Bengal ರಾಜ್ಯದು.
Yes sir, yes sir. ಹಾಂ
ಅಲ್ಲಿ ಒಂದು ಟ್ರೈನಿಂಗ್ ಒಂದೂವರೆ ವರ್ಷಗಳ ಕಾಲ ಒಂದು ಟ್ರೈನಿಂಗ್ ಇತ್ತು. ಆ ಟ್ರೈನಿಂಗನ್ನು ನಾನು ಅಲ್ಲಿ ಮುಗಿಸಿ ನಾನು ಎರಡು ಸಾವಿರದ ಆರರಲ್ಲಿ ಕರ್ನಾಟಕಕ್ಕೆ ಬರ್ತೀನಿ. ಬಂದ ಮೇಲೆ ನನಗೆ ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಪೋಸ್ಟಿಂಗ್ ಕೊಡ್ತಾರೆ.
ಮೊದಲನೇ ಬಾರಿಗೆ ಪೋಸ್ಟಿಂಗ್ ಆಗುತ್ತೆ.
ಸೊ ಅಲ್ಲಿ ಎರಡು ವರ್ಷಗಳ ಕಾಲ ಕೆಲಸ ಮಾಡ್ತೀನಿ ಫಾರೆಸ್ಟ್ನಲ್ಲಿ.
ಗ್ರೇಟ್.
ಆ ಮಧ್ಯೆ ಮತ್ತೆ ಒಂದು ಸಲ ಕೆ ಎ ಎಸ್ನಲ್ಲಿ ನನಗೆ ಪರೀಕ್ಷೆ ಬರೆಯುವ ಒಂದು ಅವಕಾಶ ಸಿಗ್ತದೆ. ಅಗೇನ್ ಪ್ರಿಲಿಮ್ಸ್ನಲ್ಲಿ ಪಾಸ್ ಆಗ್ತೀನಿ, ಮೇನ್ಸ್ನಲ್ಲಿ ಬರ್ತೀನಿ, ಅಲ್ಲಿಯೂ ಮಾರ್ಕ್ಸ್ ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್
ಇಂಟ್ರ್ಯೂದಲ್ಲಿ ನಾನು ಮತ್ತೆ ಇಂಟ್ರ್ಯೂಗೆ ಹೋಗ್ತೀನಿ, ಇಂಟ್ರ್ಯೂದಲ್ಲಿ ಮತ್ತೆ ನನಗೆ ಸೆಲೆಕ್ಷನ್ ಆಗಲ್ಲ ಎರಡನೇ ಅಟೆಂಪ್ಟ್ನಲ್ಲಿ ಸಹಿತ ಕೆ ಎಸ್ನಲ್ಲಿ.
ಹೌದು ಹ್ಮ್
ಸೊ ಈ ಮಧ್ಯೆ ನಾನು ಯು ಪಿ ಎಸ್ ಸಿಲಿ ಸಹಿತ ಪ್ರಯತ್ನ ಮಾಡಿರ್ತೀನಿ, ಆವಾಗೂ ಆಗಲಿಲ್ಲ. ಹಾಗಾಗಿ ನಾನು ಆ ಒಂದು ಸಂದರ್ಭದಲ್ಲಿ ನನಗೆ ಪೋಸ್ಟಿಂಗ್ ಸಹಿತ ಚೇಂಜ್ ಆಗ್ತದೆ, ಬೆಳಗಾವಿಗೆ ಹೋಗ್ತೀನಿ ನಾನು.
ಹ್ಮ್ ಹ್ಮ್
ಆವಾಗ ನಾನು ಎರಡು ಸಲ ಇನ್ನೇನು ಇಂಟ್ರ್ಯೂನು ಇಂಟ್ರ್ಯೂದಲ್ಲಿ ಆಗಲಿಲ್ಲ, ಕೆ ಎಸ್ ಮತ್ತು ಯಾವುದು ಆಗ್ತಾ ಇಲ್ಲ ಅಂತೇಳಿ ಅಂದ್ಕೊಂಡು ಫ್ಯಾಮ್ಲಿಯಲ್ಲಿ ಸಹಿತ ನನಗೆ ಒತ್ತಾಯದಿಂದ
ಅಗೈನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ.
ಹಾಂ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಪೋಸ್ಟಿಂಗನ್ನು ಕಂಟಿನ್ಯೂ ಮಾಡ್ತೀನಿ. ಆ ಒಂದು ಸಂದರ್ಭದಲ್ಲಿ ನನಗೆ ಮದುವೆ ಸಹಿತ ಆಗ್ತದೆ.
ಹ್ಮ್
ಮದುವೆ ಮಾಡ್ಕೊಂಡ ಮೇಲೆ ಮತ್ತೆ ಒಂದು ಸಲ ಕೆ ಎಸ್ ಕಾಲ್ಫಾರ್ಮ್ ಆಗ್ತದೆ ಎರಡು ಸಾವಿರದ ಎಂಟರಲ್ಲಿ. ಸೊ ಆವಾಗ ಆವಾಗ ನಾನು ರಾಯಬಾಗದಲ್ಲಿ ಕೆಲಸ ಮಾಡ್ತಾ ಇರ್ತೇನೆ.
ಆಗ ಎಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ ತಾವು? ರಾಯಬಾಗದಲ್ಲಿ. Yes yes yes
so ಆ ಒಂದು ಸಂದರ್ಭದಲ್ಲಿ ಮತ್ತೆ ಒಂದು ಕೆ ಎಸ್ ಪರೀಕ್ಷೆ ಬರೆದಾಗ ಅಗೇನ್ ಪ್ರಿಲಿಮ್ಸ್ ಆಗ್ತದೆ. ಮೇನ್ಸ್ನಲ್ಲಿ ಸಹಿತ ನಾನು ಒಂದು ತಿಂಗಳ ರಜೆ ಹಾಕಿ ಮೇನ್ಸ್ಗೆ ಪ್ರಿಪ್ರೇಷನ್ ಮಾಡ್ತೀನಿ. ಪ್ರಿಪ್ರೇಷನ್ ಮಾಡಿದ ಮೇಲೆ ಒಂದು ಒಳ್ಳೆಯ ಅಂಕ ಬರ್ತದೆ. ಆಲ್ಮೋಸ್ಟ್ ವಿತಿನ್ ತರ್ಟಿಯತ್ ರ್ಯಾಂಕ್ ಸ್ಟೇಟಿಗೆ ನನಗೆ ಬರ್ತದೆ.
ಗ್ರೇಟ್.
ಸೊ ಬಂದಾಗ ನನಗೆ ಹಾಂ
ಯೋಗ ಯೋಗ ನೋಡಿ, ಆ ಕಡೆ ಉತ್ತರ ಕರ್ನಾಟಕ, ಬೆಳಗಾವಿ, ರಾಯಬಾಗ, ಅಲ್ಲೇ ನಿಮ್ಗೆ ಪ್ಲೇಸ್ಮೆಂಟು, ಅಲ್ಲೇ ಪ್ರಿಲಿಮ್ಸ್ ಕ್ಲಿಯರ್.
ಹೌದು ಹ್ಞೂ ಹ್ಞೂ ಸೊ ಅಲ್ಲೇ ಇದ್ದಾಗ ನನಗೆ ಹೌದು ಹೌದು ಅದೊಂದು ನಮ್ಮ ತಾಲೂಕಾ ಪ್ಲೇಸ್ನಲ್ಲಿ ನಮ್ಮ ತಂದೆ ಸಹಿತ ಅಲ್ಲೇ, ತಂದೆ ಆ್ಯಕ್ಚುಲಿ ಡ್ರೈವರ್ ಆಗಿರ್ತಾರೆ.
ಗ್ರೇಟ್ ಅಲ್ಲ?
ನಮ್ಮ ತಂದೆ ಅಗ್ರಿಕಲ್ಚರ್ ಮಾಡೋದ್ರ ಜೊತೆಗೆ ಅಲ್ಲೇ ತಾಲೂಕಾ ಪ್ಲೇಸ್ನಲ್ಲಿ ಪಿ ಡಬ್ಲ್ಯೂ ಡಿಯಲ್ಲಿ ಡ್ರೈವರ್ ಆಗಿರ್ತಾರೆ.
ಹ್ಮ್ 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 Great great great
so ಅವರು ಸಹಿತ ಅದೇ ಒಂದು ಸ್ಥಳದಿಂದ ರಿಟೈರ್ಡ್ ಆಗಿರ್ತಾರೆ. ಹಂಗಾಗಿ ಆ ಒಂದು ಜಾಗ ನನಗೆ ಏನೋ ಒಂದು ವಿಶೇಷತೆ ಅಂತ ಹೇಳಿ ಹೇಳ್ಬೋದು.
ಅಲ್ವಾ?
ಅದೇ ಜಾಗದಲ್ಲಿದ್ದಾಗ ನಾನು ಮತ್ತೆ ನನಗೆ ಈ ಕೆ ಎಸ್ ಒಂದು ಆಗ್ತದೆ. ನಾನು ಡಿ ಎಸ್ ಪಿ ಆಗಿ ಸೆಲೆಕ್ಷನ್ ಆಗಿ ಅಲ್ಲಿಂದ ನಾನು ಅರಣ್ಯ ಇಲಾಖೆ ಬಿಟ್ಟು ಪೊಲೀಸ್ ಇಲಾಖೆಗೆ ಸೇರ್ಕೋತೀನಿ.
ಎಸ್, ನಿಮ್ಮ ತಂದೆ ಬಗ್ಗೆ ಮಾತನಾಡಲೇಬೇಕು ಸರ್. ನಾನು ಕೇಳ್ಪಟ್ಟೆ, ನಾವು ನಾವು ಇಂಟರ್ವ್ಯೂ ಮಾಡಬೇಕಾದ್ರೆ ಪೊಲೀಸ್ ಟೈಮ್ಸ್ ತಂಡ ಓರ್ವ ದಕ್ಷ ಅಧಿಕಾರಿಯ ಜೊತೆಗೆ ಎಂಟೈರ್ ಅವರ ಜೀವನ ಚರಿತ್ರೆಯನ್ನ ಸುತ್ತೋಲೆಯಾಗಿ ಒಂದು ಸುತ್ತಾಕೊಂಡ್ಬಂದಾಗ ಒಂದಷ್ಟು ವಿಚಾರಗಳನ್ನು ಕಲೆ ಹಾಕಿರ್ತವೆ. ಅದರಂತೆ ನೋಡೋದಾದ್ರೆ ನಿಮ್ ನಿಮ್ಮ ತಂದೆ ನಿಮ್ಮ ಯೂನಿಫಾರ್ಮ್ನಲ್ಲಿ ನಿಮ್ಮನ್ನು ನೋಡ್ಲೇ ಇಲ್ಲ ಅನ್ನೋವಂಥ ವಿಚಾರ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ಹೇಳ್ಬೇಕಂತಂದರೆ ನಮ್ಮ ತಂದೆ ನಾನು ಚಿಕ್ಕವರಿದ್ದಾಗಿಂದನೂ ನಮ್ಮ ತಾಯಿ ಅವರು ಓದಿಲ್ಲ, ಅವರಿಗೆ ಬೇರೆ ಏನೂ ಗೊತ್ತಿರಲಿಲ್ಲ.
ಹ್ಮ್
ಮಕ್ಕಳ ಪಾಲನೆ ಪೋಷಣೆ ಬಿಟ್ಟು ಬೇರೆ ಏನೂ ಗೊತ್ತಿರಲಿಲ್ಲ. ನಮಗೆ ಯಾವ ಸ್ಕೂಲಿಗೆ ಸೇರಿಸೋದಿರ್ಬೋದು, ಎಲ್ಲ ಕಡೆ ಕರ್ಕೊಂಡು ಹೋಗೋದಿರ್ಬೋದು, ಎಲ್ಲ ತಂದೆನೇ ಮಾಡ್ತಾಯಿದ್ರು.
ಎಲ್ಲ ತಂದೆನೆ. ಹ್ಮ್
ಸೊ ತಂದೆನೇ ನಮಗೆ ಫಸ್ಟ್ ಇನ್ಸ್ಪಿರೇಷನ್ ಆ್ಯಂಡ್ ಅವರೇ ನಮಗೆ ಎಲ್ಲ.
ಹ್ಮ್ ಹ್ಮ್
ನಾವು ಯಾವುದೇ ಒಂದು ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡ ಮಾಡ್ಬೇಕಂದ್ರೂ ತಂದೆನೇ ಈ ಥರ ಚೆನ್ನಾಗಿದೆ ಮಾಡಿ ಅಂತೇಳಿ ಹೇಳಿದ್ದು.
ಹ್ಮ್ ಹ್ಮ್
ಹಾಗಾಗಿ ನಾನು ಅರಣ್ಯ ಇಲಾಖೆ ಸೇರಿದಾಗ ನಮ್ಮ ತಂದೆಯವರಿದ್ದರು.
ಹ್ಮ್
ಅರಣ್ಯ ಇಲಾಖೆಯಲ್ಲಿ ನಾನು ಸುಮಾರು ಮೂರು ವರ್ಷಗಳ ಕಾಲ ಅಲ್ಲಿಯೂ ಸಹಿತ ಇದೇ ಥರ ಯೂನಿಫಾರ್ಮ್ ಇರ್ತದೆ.
ಹ್ಮ್ ಅಲ್ಲ, I P S ಅಂತ.
ಯೂನಿಫಾರ್ಮ್ನಲ್ಲಿ ನೋಡಿದ್ದಾರೆ ನಮ್ಮ ತಂದೆ. ಬಟ್ ಅವರಿಗೆ ಒಂದು ಏನಂತಂದರೆ ಕೆ ಎಸ್ ಅಥವಾ I A S ಅಂತ ಒಂದು ಹುದ್ದೆಯಲ್ಲಿ ನೋಡ್ಬೇಕಂತೇಳಿ ಭಾಳ ಆಸೆ ಇತ್ತು. ಬಟ್ ಅದು ಆಗಲಿಲ್ಲ. ಅದೇ ಒಂದು ಸಂದರ್ಭದಲ್ಲಿ ತಂದೆಯವರು ತೀರಿ ಹೋಗ್ತಾರೆ. ಹಾಗಾಗಿ ನಾನು ಆ ತೀರಿ ಹೋದ್ಮೇಲೆ ಸಹಿತ ಇನ್ನಷ್ಟು ಚಾಲೆಂಜಿಗಾಗಿ ತೆಗೆದುಕೊಂಡು ನಾನು ಏನಾದರೂ ತಂದೆಯವ್ರಿಗಾಗಿ, ನಮ್ಮ ತಂದೆಯವರು ಹಳ್ಳಿಯಲ್ಲಿ ಎಲ್ಲ ಹೇಳ್ಕೊಂಡು ತಿರುಗಾಡ್ತಿದ್ರು, ನಮ್ಮ ಮಗ ದೊಡ್ಡ ಅಧಿಕಾರಿ ಆಗ್ತಾನೆ ಆಗ್ತಾನೆ ಅಂತೇಳಿ. ಇದೇ ಅರಣ್ಯ ಇಲಾಖೆಯಲ್ಲಿ ಇದ್ದಾಗ ಸಹಿತ ದೊಡ್ಡ ಅಧಿಕಾರಿ ಅಂತೇಳಿ ಹೇಳ್ಕೊಂಡು ತಿರುಗಾಡ್ತಿದ್ರು. ಮತ್ತೆ ಇನ್ನೂ ಹೆಚ್ಚಿನ ಹುದ್ದೆ ತಲುಪ್ತಾನೆ ಅಂತೇಳಿ ಹೇಳ್ಕೊಂಡು ತಿರುಗಾಡ್ತಿದ್ರು ನಮ್ಮ ತಂದೆ.
ಹ್ಮ್ ಹ್ಮ್
ಅವರಿಗೆ ನನ್ನನ್ನು ಒಂದು ಒಳ್ಳೆಯ ಹುದ್ದೆಯಲ್ಲಿ ನೋಡ್ಬೇಕಂತೇಳಿ ಭಾಳ ಆಸೆ ಇತ್ತು. ದುರದೃಷ್ಟವತ್ ಅವರು ನೋಡಲಿಲ್ಲ ನಾನು ಈ ಒಂದು ಹುದ್ದೆಗೆ ಬಂದಿದ್ದನ್ನು.
ಹ್ಮ್ ಹ್ಮ್
ಬಟ್ ಏನಾದರೂ ನಾನು ಈ ಒಂದು ಮಟ್ಟಕ್ಕೆ ತಲುಪಬೇಕಂತಂದರೆ ಮುಖ್ಯ ಒಂದು ಇದು ಅಂತಂದರೆ ಅವರೇ ಆಗಿದೆ.
ಈ ಮೆಡಲ್ಗಳೆಲ್ಲ ಸಿಕ್ತಾಗ ಎಷ್ಟು ಮಿಸ್ ಮಾಡ್ಕೊಳ್ತೀರಿ ಸರ್ ನಿಮ್ಮ ಫಾದರ್ನ?
ಭಾಳ ಮಿಸ್ ಮಾಡ್ಕೋತೇನೆ ಆ್ಯಕ್ಚುಲಿ. ನಮ್ಮ ತಂದೆ, ನಾನು ನಾನು ಫಸ್ಟ್ದಿಂದ ಹೇಳ್ಬೇಕಂತಂದರೆ ಫಸ್ಟ್ ಸ್ಟ್ಯಾಂಡರ್ಡ್ದಿಂದ ಹಿಡಿದು ನಮ್ಮ ಕ್ಲಾಸಿಗೆ ನಾನೇ ಫಸ್ಟ್ ಬರ್ತಿದ್ದೆ. ಒಂದು ಸಲ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ನಾನು ಸೆಕೆಂಡ್ ಪ್ಲೇಸ್ ಬಂದಾಗ ನಮ್ಮ ತಂದೆ ಬೇಜಾರು ಮಾಡ್ಕೊಂಡಿದ್ರು, ಏನು ಹಿಂಗಾಯ್ತಲ್ಲ ನಿಂದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಥರ ನಾನು ಅಗೇನ್ ಮತ್ತೆ ನಾನು ಏಯ್ತ್ ನೈನ್ತ್ ಟೆಂತ್ನಲ್ಲಿ ನಮ್ಮ ಕ್ಲಾಸ್ಗೆ ಫಸ್ಟ್ ಬಂದೆ. ಪಿ ಯು ಸಿಲಿ again P U C first ಇಯರ್ದಲ್ಲಿ ನನಗೆ ಮಾರ್ಕ್ಸ್ ಭಾಳ ಬರೀ ತರ್ಟಿ ಏಯ್ಟ್ ಪರ್ಸೆಂಟ್ ಆಗಿತ್ತು ನಂದು. ತರ್ಟಿ ಏಯ್ಟ್ ಪರ್ಸೆಂಟ್ ಆದಾಗ ನಮ್ಮ ತಂದೆ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು. ನಾನು ಏನೇನೋ ಅಂದ್ಕೊಂಡಿದ್ದೆ, ನೀನು ಯಾವ ಹಂತಕ್ಕೆ ಹೋಗ್ತೀಯ ಅಂತೇಳಿ, ಇಲ್ಲಿ ನೋಡಿದರೆ ನೀನು ಇಷ್ಟೊಂದು ಕಡಿಮೆ ಸ್ಕೋರ್ ಆಗಿದೆ ಅಂತೇಳಿ ಭಾಳ ಇದನ್ನು ಹೇಳಿದರು. ನಾನು ಆವಾಗ ಮಾತು ಕೊಟ್ಟಿದ್ದೆ, ಇಲ್ಲ ನನಗೊಂದು ಆರು ತಿಂಗಳು ಟೈಮ್ ಕೊಡಿ, ನಾನು ಕನ್ನಡ ಮೀಡಿಯಮ್ದಿಂದ ಇಂಗ್ಲೀಷ್ ಮೀಡಿಯಮ್ಗೆ ಹೋಗಿದ್ದರಿಂದ ನನಗೆ ಇದು ಮಾಡೋಕ್ಕಾಗಿಲ್ಲ, ಡೆಫಿನೆಟಾಗಿ ನಾನು ಒಳ್ಳೆಯ ಸ್ಕೋ ಮಾರ್ಕ್ಸನ್ನು ತರ್ತೀನಿ ಅಂತೇಳಿ ಹೇಳಿದ್ದೆ.
ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಹೀಗಾಗಿ ಅದಾದಮೇಲೆ ಸಹಿತ ನಾನು ಪಿ ಯು ಸಿಯಲ್ಲಿ ಸಹಿತ ನಾನು ಫಸ್ಟ್ ಬಂದೆ. ಆಮೇಲೆ ಡಿಗ್ರಿಯಲ್ಲಿ ಸಹಿತ ನನಗೆ ಒಳ್ಳೇದು ಬಂತು. ಇವನ್ನ ನಾನು ಎಮ್ ಎಸ್ ಸಿಯಲ್ಲಿ ಸಹಿತ ನಾನು ಗೋಲ್ಡ್ ಮೆಡಲ್ ತೊಗೊಂಡಾಗ ನಮ್ಮ ತಂದೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು.
ಖುಷಿಯಾಗಿದ್ರು.
ಸೊ ನಾನು ಹರಿ ಹಾಂ
ಈಗ ಇಡೀ ಮಂಡ್ಯ ಜಿಲ್ಲೆ ಅಥವಾ ರೌಡಿಗಳಾಗಿರಬಹುದು, ಒಂದಷ್ಟು ಜನ ಬಲ್ದಂಡಿಯವರು ಅಂತಂದ್ರೆ ಭಯ ಪಡ್ತಾರೆ. Because ಇವರೇ ಮೋಸ್ಟ್ ದಕ್ಷ ಪೊಲೀಸ್ ಅಧಿಕಾರಿ ಅಂತಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಸ್ ಸರ್, ತಾವು ಐ ಪಿ ಎಸ್ ಆಫೀಸರ್ ಆದ ನಂತರ ಒಂದಷ್ಟು ಕಡೆ ಕೆಲಸ ಮಾಡಿದಿರಿ. ರೌಡಿ ಎಲಿಮೆಂಟ್ಸಿಗಂತೂ ನಿಮ್ ಕಂಡ್ರೆ ಒಂದಷ್ಟು ಭಯ ಅಂತೂ ಇದ್ದೇ ಇದೆ. ಎಸ್ಪೆಷಲಿ ಮಂಡ್ಯಾಗ ಬಂದ ನಂತರ ನಾನು ಸಾಕಷ್ಟು ಜನರನ್ನ ವಿಚಾರಿಸಿದ್ವಲ್ಲ, ಬಾಲದಂಡಿ ಸರ್ ಅಂತಂದ್ರೆ ಖಡಕ್, ಬಾಲದಂಡಿ ಸರ್ ಅಂತಂದ್ರೆ ಸ್ಟ್ರಿಕ್ಟ್, ಬಾಲದಂಡಿ ಸರ್ ಅಂತಂದ್ರೆ ಶಿಸ್ತು. ಇಂತಹ ಶಿಸ್ತಿನ ಸಿಪಾಯಿಗೆ ಶಿಸ್ತು ಕಲಿಸ್ಬೇಕಾದ್ರೆ ತಂದೆಯವ್ರು ನಿಮಗೆ ಹೊಡೆದದ್ದು, ಬೈದದ್ದು, ಅಥವಾ ನೀವು ಅವ್ರಿಗೆ ಎದುರ್ಕೊಂಡಿದ್ದು, ಇಡೀ ರಾಜ್ಯ ನಿಮ್ಮನ್ನು ನೋಡೋರು ಎದುರುತ್ತೆ ಅಂತಲೇ ಇಟ್ಕೊಳ್ಳೋಣ. ಆದ್ರೆ ತಂದೆಯ ಮುಂದೆ ಮಗ
ಹೌದು, ತಂದೆ ಮೊದಲಿಂದನೇ ಶಿಸ್ತನ್ನು ಕಲಿಸ್ತಿದ್ರು. ಒಂದು ಸಲ ಯಾವಾಗ ನಾನು ಸ್ಕೂಲ್ಗೆ ಸ್ಕೂಲ್ಗೆ ಹೋಗಿ ಅಲ್ಲಿಂದ ಒಂದು ಮೂವಿ ನೋಡ್ಬೇಕಂತೇಳಿ ನಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಹೋದಾಗ ನನಗೆ ಸಿಕ್ಕಾಪಟ್ಟೆ ಪನಿಷ್ಮೆಂಟ್ ಕೊಟ್ಟಿದ್ದರು.
ಹ್ಮ್ ಹ್ಮ್
ಆಮೇಲೆ ಸ್ಕೂಲ್ನಲ್ಲಿ ಸೇರಿಸಿರಲಿಲ್ಲ, ಹಾಂ ಸರಿಯಾಗಿ ಹೊಡೆದಿದ್ರು, ಈ ಥರ ಮಾಡಬಾರ್ದು ಅಂತೇಳಿ ಹೇಳಿದರು.
ಹೊಡಿತಿದ್ರು ನಿಮಗೂ? ಹಾ ಹಾ
ಹೀಗಾಗಿ ನನಗೆ ಶಿಸ್ತು ಬಂದಿದ್ದು ಅಲ್ಲಿಂದನೇ.
ಹ್ಮ್ ಹ್ಮ್
ಮತ್ತು ಸಮಯ ಪ್ರಜ್ಞೆ, ಶಿಸ್ತು ಮತ್ತು ಸಿನ್ಸಿಯಾರಿಟಿ.
ಹ್ಮ್ ಹ್ಮ್
ಯಾವುದೇ ಒಂದು ಕೆಲಸ ಮಾಡ್ಬೇಕಂತಂದರೆ ಸಿನ್ಸಿಯರಾಗಿ ಕೆಲಸ ಮಾಡಬೇಕು. ನಮ್ಮ ಮುಕ್ತ ಮನಸ್ಸಿನಿಂದ ನಮ್ಮದು ಫುಲ್ ಎಫರ್ಟ್ ಅದಕ್ಕೆ ಹಾಕಬೇಕು ಅನ್ನೋದು ಒಂದು ನಮ್ಮ ತಂದೆಯದೊಂದು ಆಸೆ ಆಗಿತ್ತು.
ಹ್ಮ್
ಅದನ್ನು ನಾನು ಇಲ್ಲಿಯ ತನಕ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಅದನ್ನು ನಮ್ಮ ಕಂಪ್ಲೀಟಾಗಿ ಅದಕ್ಕೆ ನಮ್ಮ ನಮ್ಮ ಎಫರ್ಟನ್ನು ಮಾಡಬೇಕು.
ಹಾಗಿದ್ರೆ ನಿಮ್ಮ ನಿಮ್ಮ ರೋಲ್ ಮಾಡೆಲ್ ನಿಮ್ಮ ಫಾದರೇ?
ನಮ್ಮ ಫಾದರನ್ನೇ ರೋಲ್ ಮಾಡಲು.
ಹ್ಮ್ ಹ್ಮ್
ಸಾಕಷ್ಟು ಅಧಿಕಾರಿಗಳಿದ್ದಾರೆ, ಅವ್ರ ಕೆಲಸಗಳನ್ನು ನೋಡಿ ಸಾಕಷ್ಟು ತಿಳ್ಕೊಂಡಿದ್ವಿ. ಅನೇಕ ಅಧಿಕಾರಿಗಳಿದ್ದಾರೆ, ಹಿರಿಯ ಅಧಿಕಾರಿಗಳಿಂದ ಹಿಡಿದು ಒಬ್ಬ ಕಾನ್ಸ್ಟೇಬಲ್ವರೆಗೂ ಸಹಿತ ಸಾಕಷ್ಟು ಅನುಭವ ಇದ್ದ ಅಧಿಕಾರಿಗಳು ಇರ್ತಾರೆ, ಸಿಬ್ಬಂದಿಗಳು ಸಹಿತ ಇರ್ತಾರೆ, ಅವರಲ್ಲಿ ಸಹಿತ ಸಾಕಷ್ಟು ನಾಲೆಜ್ ಇರ್ತದೆ. ಒಂದು ಆ ಅನುಭವನ ಸಹಿತ ನಾವು ಕೆಲವು ಸಲ ಉಪಯೋಗಿಸ್ಕೋಬೇಕಾಗ್ತದೆ.
ಎಸ್, ಮತ್ತಷ್ಟು ಮಗದಷ್ಟು ಮಲ್ಲಿಕಾರ್ಜುನ್ ಬಾಲದಂಡಿ ಅವ್ರ ಜೊತೆ ಮಾತನಾಡೋಣ. ಅದಕ್ಕೂ ಮುಂಚೆ ಕಾರ್ಯಕ್ರಮದ ಒಂದು ಪುಟ್ಟ ವಿರಾಮ. ಆ ನಂತರ ನಿಮಗೆ ಆ ದಕ್ಷ ಅಧಿಕಾರಿ ಹಿಟ್ಟ ಹೆಜ್ಜೆಗಳು ಹೇಗಿತ್ತು ನೋಡ್ಕೊಂಬರೋಣ.